ನಾಲ್ಕು ಜನಕ್ಕೆ ಅನ್ನದಾನ ಮಾಡಿದ್ರೆ ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಎಂಬ ಮಾತಿನಂತೆ ಹೊಸಕೋಟೆ ತಾಲೂಕಿನ ತಾವರೆಕೆರೆ ಗ್ರಾಮದ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ ಟಿಎಸ್ಆರ್ ರಾಜಶೇಖರ್ ಅವರ ಹುಟ್ಟುಹಬ್ಬದ ಹಿನ್ನೆಲೆ ಕಾಟಂನಲ್ಲೂರು ಬಳಿ ಇರುವ ಅಭಯ ಆಶ್ರಮದ ಐವತ್ತಕ್ಕೂ ಹೆಚ್ಚು ವೃದ್ಧರಿಗೆ ಅನ್ನ ಸಂತರ್ಪಣೆ ನೆರವೇರಿಸಿದ್ರು. ತಾವರೆಕೆರೆ ಟಿಎಸ್ಆರ್ ಅಭಿಮಾನಿಗಳು ಅನ್ನ ಸಂತರ್ಪಣೆ ಮಾಡುವ ಮೂಲಕ ವಿನಾಕಾರಣ ಹುಟ್ಟುಹಬ್ಬಗಳ ಹೆಸರಿನಲ್ಲಿ ಹಣ ಖರ್ಚು ಮಾಡದೆ ಅನಾಥ ಆಶ್ರಮಗಳಿಗೆ, ಬಡವರಿಗೆ ಸಹಾಯ ಮಾಡಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡ ಲೋಕೇಶ್ ಅವರು, ಪ್ರತಿ ವರ್ಷ ವಿವಿಧ ರೀತಿಯಲ್ಲಿ ಆಚರಣೆ ಮಾಡುತ್ತಾ ಬಂದಿದ್ದು, ಈ ಬಾರಿ ಹಸಿದವರಿಗೆ ಹಸಿವು ನೀಗಿಸುವ ನಿಟ್ಟಿನಲ್ಲಿ ಮಹತ್ವದ ಕಾರ್ಯ ಕೈಗೊಂಡ ಕೈಗೊಳ್ಳಲಾಗಿದೆ. ಈ ಬಾರಿ ಅನ್ನ ಸಂತರ್ಪಣೆ ಮಾಡುತ್ತಿದ್ದೇವೆ. ದಾನ ಧರ್ಮಗಳಲ್ಲಿ ಸದಾ ಮುಂದೆ ಇರುವ ಅವರ ಮಾರ್ಗದರ್ಶನದಂತೆ ಅವರ ಕಾರ್ಯಕರ್ತರು ಸಹ ಮುನ್ನಡೆಯುತ್ತಿದ್ದೇವೆ ಎಂದು ತಿಳಿಸಿದರು.
ಅವ್ರದ್ದು ಬರ್ತಾರೆ, ಅವ್ರ ಹುಟ್ಟಿದ ಶುಭಾಶಯಗಳು ಅವ್ರದ್ದು ನಾವು ಸಲ್ಲಿಸ್ತಾ ಇದ್ವಿ. ಅವ್ರಿಗೆ ಬರೋಕ್ಕಾಗಿಲ್ಲ, ಹಾಗಾದರೆ ಊಟ ಕೇಕು ಎಲ್ಲ ನಮಗೆ ಕಲಿಸೋದಕ್ಕಾಗಿ, ಈ ಅಭ್ಯಾಸಕ್ಕೆ ಕೊಟ್ಟದಕ್ಕಾಗಿ ಅವರನ್ನು ನಾವು ಕೃತಜ್ಞತೆ ಸಲ್ಲಿಸ್ ಸಲ್ಲಿಸ್ತಾ ಇದ್ದೀವಿ. ಆಮೇಲೆ ಅವರನ್ನು ನಮಗೆ ಈ ಒಂದು ಸಂಸ್ಥೆ ಶುರುವಾಗೋದಕ್ಕೆ ತಾವರೆಕೆರೆಯಲ್ಲಿ ತುಂಬ ಸಪೋರ್ಟ್ ಮಾಡಿದೆ, ಅದು ಈಗಲೂ ನೆನಪು ಮಾಡ್ತಾ ಇದ್ದೀವಿ. ಅವರಿಗೆ ಶುಭಾಶಯಗಳು. ದೇವರು ಚೆನ್ನಾಗಿ ಅವರನ್ನು ಮರ್ಕೊಂಡ್ರಿ, ಅವರ ಆಶೀರ್ವಾದಗಳು ದೇವರು ಕೊಡಲಿ.
ತಾವರೆಕೆರೆಯ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾದ ಟಿ ಎಸ್ ರಾಜಶೇಖರಣ್ಣವರ ಹುಟ್ಟಿದ ದಿನ. ಅದರಂತೆ ಈ ನಮ್ಮ ಕಾಟಂನಲ್ಲೂರು ಕ್ರಾಸ್ನಲ್ಲಿರುವ ಅಭಯ ಆಶ್ರಮ ಆಶ್ರಮದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮನ ಏರ್ಪಾಟು ಮಾಡಿದ್ದೀವಿ. ಅವರಿಗೆ ದೇವರು ಆಯುಸ್ಸು, ಆರೋಗ್ಯ, ಅಂತಸ್ತು, ಅಧಿಕಾರ ಕೊಟ್ಟು ಇನ್ನೂ ಉನ್ನತ ಸ್ಥಾನಕ್ಕೆ ಏರಲಿ ಅವರು. ಹಾಗೆಯೇ ಅವರು ಬಡವರ ಸೇವೆ ಮಾಡಲು ಇನ್ನೂ ದೇವರು ಹೆಚ್ಚು ಶಕ್ತಿ ನೀಡಲಿ ಎಂದು ಆ ದೇವರ ಹತ್ರ ಕೇಳ್ಕೊಳ್ತೀವಿ. ಪ್ರತಿ ಪ್ರತಿ ರೀತಿಯಲ್ಲಿ ಬೇ ಹುಟ್ಟುಹಬ್ಬನ ಆಚರಿಸ್ತಾ ಇದ್ವಿ. ಈ ರೀತಿ ಈ ಈ ಸರ್ತಿ ಈ ರೀತಿ ಮಾಡಬೇಕಂತ ನಿರ್ಧಾರ ಮಾಡಿ ಅವರ ಮಾರ್ಗ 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 ಮಾರ್ಗದರ್ಶನದಲ್ಲಿ ಈ ರೀತಿ ಮಾಡಬೇಕಂತ ನಿಶ್ಚಯ ಮಾಡಿ ಅನ್ನ ಸಂತರ್ಪಣೆ ಏರ್ಪಾಟು ಮಾಡಿದ್ವಿ. ರಾಜಶೇಖರಣ್ಣವರು ಅನ್ನದಾನದಲ್ಲಿ ಮೊದಲ ಮೊದಲನೇದು ಇರ್ತಾರೆ. ಅದರಂತೆ ಅವರ ಅಭಿಮಾನಿಗಳಾದ ನಾವು ಅವ್ರನ್ನ ಫಾಲೋ ಮಾಡಿಕೊಂಡು ಅದೇ ರೀತಿ ನಾವು ಮುಂದುವರಿದು ಮುಂದುವರಿತಾ ಇದ್ದೀವಿ ಅಂತ ಈ ಮೂಲಕ ತಮಗೆ ತಿಳಿಸ್ಕೊ ತಿಳಿಸ್ಕೊಮ್ಮೆ ನಮ್ಮ ರಾಜಶೇಖರಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಕೆರೆ ಮಾಜಿ ಅಧ್ಯಕ್ಷರಾದಂಥ ಟಿ ಎಸ್ ಆರ್ ರಾಜಶೇಖರನ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಇದೇ ರೀತಿ ಅವರು ನಮಗೆಲ್ಲ ಒಂದು ಪ್ರೋತ್ಸಾಹ ನೀಡಿ ಈ ಥರ ಬಡವರಿಗೆ ಸ್ವಲ್ಪ ದಾನ ಮಾಡೋದು ಒಂದು ಜಾಸ್ತಿ ಹೆಚ್ಚೆತ್ತು ಅವ್ರ ಕೈಯಲ್ಲಿದೆ ಮಾಡ್ತಾರೆ. ಅದೇ ರೀತಿ ನಮ್ಮ ಕೈಯಲ್ಲಿ ಆದಷ್ಟು ಆ, ಬೇರೆ ಬೇರೆ ವಿಧಾನದಲ್ಲಿ ಮಾಡ್ತಾ ಇದ್ವಿ ಇಷ್ಟು ದಿನ. ಈ ಸರಿ ಒಂದು ಕಾಟಪ್ಪನ ಗೇಟಲ್ಲಿರುವ ಆಶ್ರಮಕ್ಕೆ ಬಂದು ನಾವೆಲ್ಲ ಈ ಥರ ಹಂಚ್ಕೊಳ್ಳೋಣ, ಒಂದು ದಾನ ಧರ್ಮ ಮಾಡಿ ಅದರಲ್ಲೂ ಒಂದು ಖುಷಿ ಪಡೋಣ ಅಂತ ಹೇಳ್ಬಿಟ್ಟು ನಾವು ಬಂದು ಈ ಥರ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಇವತ್ತಿನ ದಿನದಲ್ಲಿ ರಾಜಶೇಖರನ್ ಅವರು ಬರೋಕ್ಕಾಗಿಲ್ಲ, ಆದ್ದರಿಂದ ನಾವು ಬಂದು ನಾವು ಅವರ ಅಭಿ- ಅಭಿಮಾನಿಗಳಿಗೆ ಬಂದು ಈ ಥರ ಇದು ಮಾಡ್ತಾ ಇದ್ದೀವಿ. Thank you. ಮತ್ತೊಮ್ಮೆ ಟಿ ಎಸ್ ಆರ್ ರಾಜಶೇಖರನ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.